ಕಿವುಡಮ್ಮ, ನಾನು ಏನೋ ಅನ್ಕೊಬಿಟ್ಟಿದ್ನಲ್ಲ, ನೋಡ್ತಾ ಒಳ್ಳೆ ಎಣ್ಣೆ ನೋಡ್ಕೊ ಬಂದಿದ್ದಲ್ಲ, ಇಷ್ಟು ಚೆನ್ನಾಗದೆ ನಿಜಕ್ಕೂ. ನನ್ನ ಕೈಯಲ್ಲಿ ನನಗೆ ನಂಬಕ್ಕಾಯ್ತಿಲ್ಲ. ಇಷ್ಟು ಚೆನ್ನಾಗಿರೋ ಎಣ್ಣೆ ನಾವು ಇಲ್ಲಿ ಗಂಟ ಒಂದು ಎಣ್ಣೆ ನೋಡಿಲ್ವಲ್ಲ, ಇದು ಹೆಂಗೆ ಒಪ್ಕೊಬಿಟ್ರು ನನ್ನ ಮದುವೆ ಆಗೋಕ್ಕೆ? ಅಲ್ಲ, ಉಂಡು ಹೇಳ್ತೀನಿ ಅಮ್ಮಂಗೆ, ಕಿವುಡಮ್ಮಂಗೆ ಹೇಳ್ತೀನಿ, ಮದುವೆ ಆದರೆ ಎಣ್ಣೆ ಇನ್ಯಾವ ಹೆಣ್ಣು ನಾನು ಮದುವೆ ಆಗಿಲ್ಲ ಕಣಮ್ಮ ಅಂತ. ಇಷ್ಟು ಚೆನ್ನಾಗತ್ತಲ್ಲ ನೋಡೋಕ್ಕೆ. ನಮ್ಮ ಅಮ್ಮ ಹೆಂಗೆ ಹೇಳ್ತಿದ್ದ ಹಂಗೆ ಅದೇ. ನಾನೆಲ್ಲ ಅಮ್ಮ ಸುಮ್ಮನೆ ಮದುವೆ ಒಪ್ಪಿಸೋಕೆ ಹಂಗೆ ಏನು ಹೇಳ್ತಾಳೆ ಅನ್ಕೊಂಡಿದ್ದೆ. ಬಿಡು, ನಮ್ಮಮ್ಮ ನೋಡೋದು ನೋಡ್ತಾ ಸರಿಯಾಗಿರೋದೇ ನೋಡೋಣ ಮಾತ್ರ. ಇಷ್ಟು ಚೆನ್ನಾಗದೆ ಹೆಣ್ಣು. ನಾನು ನಿರ್ಧಾರ ಮಾಡೀನಿ, ಮದುವೆ ಆದರೆ ಇವಳನ್ನೇ ಮದುವೆ ಆಗೋದು. ಇನ್ಯಾರು ನಾನು ಮದುವೆ ಹಾಕಿಲ್ಲ. ಇಲ್ಲ ಬೇರೆ ತೋರಿಸಿದ್ರೆ ಎಂಥ ಚೆನ್ನಾಗಿದ್ರು ನಾನು ಮದುವೆನೇ ಹಾಕಿಲ್ಲ. ನನ್ನ ಫೋಟೋ ನೋಡಿದ ತಕ್ಷಣ ಫಿಕ್ಸ್ ಆಗ್ಬಿಟ್ಟೆ, ಇವಳೇ ನಾನು ಹೆಂಡ್ತಿ ಅಷ್ಟೇ. ಏನಾರು ಹೋಗ್ಲಿ, ಕಿವುಡಮ್ಮನ್ಗೆ ಹೇಳ್ಬಿಟ್ಟು ಮಾಡಿಸ್ಕೊಳ್ಳೋದೇ, ಇನ್ನೇನು ಮಾಡೋಕ್ಕಾಗಿಲ್ಲ. ಅಲ್ಲ, ಎಷ್ಟು ಚೆನ್ನಾಗದೆ ಅಂದರೆ ಸುಮ್ಮನೆ ಅವಾಗ ಕಿವುಡಮ್ಮ ಹೇಳಿದ ತಕ್ಷಣ ಒಪ್ಕೊಬಿಡ್ತಿದ್ನಲ್ಲ ನಾನು. ನಾನು ಹೆಂಗೆ ಹೆಂಗೆ ಹೋಯ್ತದೇನೋ ಅನ್ಕೊಂಡಿದ್ದೆ. ಮೊದಲೆಲ್ಲ ಎಣ್ಣೆ ತೋರಿಸ್ತೀನಿ ಎಣ್ಣೆ ತೋರಿಸ್ತೀನಿ ಸೂಪರ್ ಆಗದೆ ಅಂದ್ಬಿಟ್ಟು ಬ್ರೋಕರ್ಗಳೆಲ್ಲ ಇಂತೆಂಥ ಎಣ್ಣೆ ತೋರಿಸೋರು. ನಮ್ಮ ಅಮ್ಮನೂ ಅಷ್ಟೇ ಇಂತೆಂಥ ಎಣ್ಣೆ ತೋರಿಸೋಳು ಹಂಗೆ ಅಂತ ನಾನು ತಿಳ್ಕೊಂಡಿದ್ರೆ, ನಮ್ಮಮ್ಮ ನೋಡ್ರೆ ಇಷ್ಟು ಚೆನ್ನಾಗಿರೋದ. ನಾನಂತೂ ಈ ಎಣ್ಣೆ ಮದುವೆ ಆಗಿರೋದು ಕಣಪ್ಪ ಮದುವೆ ಆಗೋದು. ನೀವು ಹೆಂಗಾರು ಇರಲಿ, ಇವ್ ನಾನು ಫಿಕ್ಸ್ ಆಗ್ಬಿಟ್ಟಿನಿ. ಡಿಸೈನ್ ನೋಡಿದಾಗ ಇನ್ನು ಹೆಂಗಾರು ಇರಲಿ, ನನಗೆ ಗೊತ್ತಿಲ್ಲ. ನಾನಂತೂ ಫಿಕ್ಸ್ ಆಗ್ಬಿಟ್ಟಿನಿ, ಮದುವೆ ಆದರೆ ಇವಳನ್ನೇ ಅಷ್ಟೇ, ಇವಳನ್ನೇ ಮದುವೆ ಆಗೋದು, ಇನ್ನು ಬೇರೆ ಯಾರನ್ನೂ ಮದುವೆ ಆಗಿಲ್ಲ.
ರವಿ, ರವಿ.
ಒಬ್ಬ ಬರ್ತಾವಳೆ. ಏನವ?
ಅಲ್ಲದಲ್ಲ, ಈ ಸ್ವಲ್ಪ ಯಾಕೆ ಮನಿಕೊಬಿಟ್ಟೆ ನೀನು?
ಹಂಗೆ ಮನಿಕಂಡೆ.
ಸರಿ ಕತೆ. ಅದೇ ಆ ಪಕ್ಕದ ಬೀದಿಲಿ ಅಕ್ಕಳೆಲ್ಲ ಮೂಲೆ ಮನೆ ಅಕ್ಕ, ಆ ಮಗಳು ದೊಡ್ಡವಳಾಗಿದ್ದಾಳಂತೆ, ಸೊಪ್ಪಾಕ್ತಾರೆ, ಹೋಗಿದ್ದು ಬರ್ತೀನಿ. ಮನೆ ದಿಕ್ಕೋಸಿ ಹುಷಾರು ಆಯ್ತಾ? ನಿಮ್ಮಪ್ಪ ಹೊಲ್ಕೋಗದೆ, ಆಮೇಲೆ ಮನೇಲಿ ಯಾರು ಇರಕ್ಕಿಲ್ಲ. ನಾನು ಹೋಗೋದು ಹೊಸಿ ಓದ್ತಾದೇನೋ, ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗಿಸ್ಕೊ ಬರೋ ಗಂಟ ಹುಷಾರು. ಅತ್ತಾಗಿತ್ತಾಗ ಹೋಗ್ಬೇಡ, ಮನೆ ತವ ಇರು. ಓದ್ಗಿದ್ರೆ ಬೀಗ ಹಾಕ್ಬಿಟ್ಟು ಮಾಲನ್ ಕೈಲಿ ಕೊಟ್ಬಿಡು, ಮಾಲನ್ ಕೈಲಿ ಇಲ್ಲ ಯಾರ ಕೈಲಾರು ಮನೆಗೆ, ಆಯ್ತಾ?
ನಾನೆಲ್ಲೂ ಹೋಯ್ತು, ಇಲ್ಲೇ ಇರ್ತೀನಿ.
ಸರಿ, ಯಾಕೆ ಹುಷಾರಿಲ್ವಾ? ಮನ್ಗಿದೆಯಲ್ಲ ಇಷ್ಟು ದಿವಸ ಮನೆ ತೆಗಿತಿಲ್ಲ ಮಧ್ಯಾಹ್ನದತ್ತು, ಏನಾಯ್ತು?
ಏ, ಏನೂ ಇಲ್ಲ ಕಣವ, ಚೆನ್ನಾಗಿವ್ನಿ.
ಸರಿ, ಹುಷಾರು. ಏನಾದ್ರು ಊಟ ಬೇಕಾದ್ರೆ ಮಾಡಿ ಮಡ್ಗಿನಿ. ನೀನು ಹಾಕೊಂಡಂತೂ ತಿನ್ನಕ್ಕಿಲ್ಲ ಊಟವ, ಬಾ ಕೊಟ್ಬಿಡ್ತೀನಿ, ಊಟ ಮಾಡ್ಕೊಂಡು ಮನೆ ಕಳುವಂತೆ.
ಏ, ಬೇಡ ಹೋಗು, ಯಾಕೋ ಹೊಟ್ಟೆ ಹಸಿತಾ ಇಲ್ಲ.
ಅದಕ್ಕೆ ರವಿ, ಯಾಕೆ ಹೊಟ್ಟೆ ಸೀತೆ ಇಲ್ಲ? ಸೀತಾ ಈಚೆಗೆ ಸರಿಯಾಗಿ ಊಟ ಮಾಡಕ್ಕಿಲ್ಲ ನೀನು, ಎರಡು ಎರಡು ಮಾತ್ರ ತಿಂತಿದ್ದಿ. ಓ, ಗ್ಯಾಸ್ಟ್ರಿಕ್ ಆಯ್ತದೆ ಕಣ್ ರವಿ. ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ.
ಏ, ಊಟ ಬೇಡ ಕಣವ ನನಗೆ. ಸರಿ, ನಾನು ಮನಿಕಬೇಕು, ಹೋಗು ನೀನು.
ಸರಿ ತಕೋ, ನಾನೇನು ಓದಿನ, ನನಗೆ ಹೇಳ್ಬಿಡಕ್ಕಾಯ್ತದೆ ಅನ್ಬಿಟ್ಟು ಹಂಗೆ ಬಂದಿದ್ದು. ಸರಿ, ಹುಷಾರು ಮನೆದಕ್ಕೆ. ರವಿ, ಸಂಕ್ರಾಂತಿ ಹಬ್ಬಕ್ಕೆಲ್ಲ ಹೊಸ ತೊಳಿಬೇಕಾಯ್ತು. ಹಬ್ಬದ ದಿವಸ ನಿಂತ್ಕೊಂಡಿರ ನೀವು ಹೊಸ ತೊಳೆಯಕ್ಕೆ? ನಾಳೆಗೆ ತೊಳೆದಾಕ್ಬಿಡಿ. ಆಮೇಲೆ ನಿಮ್ಮ ಅಪ್ಪನೂ ನೀವಿಬ್ರು ಸೇರ್ಕೊಂಡು, ಇಲ್ಲ ಯಾರು ಬಂದರೆ ಅವ್ರ ಕೈಲೇ ತೊಳಸ್ಕೊಳ್ಳಿ. ಇಲ್ಲಾಂದ್ರೆ ಆಮೇಲೆ ಇದು ಮಾಡ್ಬೇಕಲ್ಲ, ಕೊಂಬಿಗೆಲ್ಲ ಬಣ್ಣ ಎಲ್ಲ ಬಳಿಬೇಕು. ಆಮೇಲೆ ಇನ್ನೂ ಏನೇನೋ ಕೆಲಸವೇ. ಆಮೇಲೆ ಹೊಸಿ ಉಲ್ಮೆದೆ ಹಾಕಿಸ್ಬೇಕಿತ್ತಲ್ಲ, ಉಲ್ಮೆದೆ ಹಾಕಿಸುವೆ. ಇದು ಯಾಕೆ ಹಿಂಗೆ ಬಂದು ಮನಗಿದಿ? ಕೆಲಸ ಎಲ್ಲ ಮುಗಿಸ್ಬಿಟ್ಟು ಆಮೇಲೆ ಬಂದು ಮನೆ ಕಳುವೆ ಬಾ. ಹಿಂಗೆ ಸಂಜೆ ಗಂಟೆ ಮನೆ ಕಂಡ್ರೆ ಆದದ? ಏ, ಗಂಡಸಿಗೆ ಲಕ್ಷಣ ಇರಕ್ಕಿಲ್ಲ ಕತೆ, ಮಧ್ಯಾಹ್ನದ ಮನೆ ಕಂಡ್ರೆ. ಎದ್ ನಡಿ ನೀನು. ಅಲ್ಲ, ಇದು ಯಾಕೆ ಹಿಂಗೆ ಕಲ್ತ್ಕೊಬಿಟ್ಟೆ ನೀನು? ಚೆನ್ನಾಗೇ ಇದ್ದಲ್ಲ, ಮನೆ ಕಂಡ್ರೆ ಆಯ್ತಿತ್ತಿಲ್ಲ, ಸಂಜೆ ಗಂಟೆ ಒಂದಲ್ಲೇ ಬಿದ್ದು ಒದ್ದಾಡ್ತಿದೆ. ಏನಾಯ್ತು? ಅದಕ್ಕೆ ಹಿಂಗೆ ಮನ್ಗಿದಿ?
ಒಬ್ಬ ಫೋಟೋ ಗಿಟ ನೋಡ್ಕೊಂಡ್ಬಿಟ್ಟವಳ ಏನೋ, ಔಸ್ಕೊಡ್ಬೇಕು ಔಸ್ಕತ ಅವು ಇತ್ತಾಗೆ ಬತ್ತ ಕೂತಾಳ ಒಬ್ಬ.
ರವಿ, ಕೈ ಏನಾಗಿದ್ದದು? ಯಾಕಂಗ್ ಮನ್ಗಿದಿ?
ಏ, ಏನೂ ಇಲ್ಲ ಕಣವ, ಏನೂ ಇಲ್ಲ. ಯಾಕೋ ಕೈ ನೋಯ್ತಾಯಿತ್ತು, ಅದಕ್ಕೆ ಮನಿಕಂಡೆ.
ಏನಾಗಿದ್ದದು?
ಏನಾದ್ರು ತಲೆಗಿಲ್ ಔಷಧಿ ಕೊಡೋಣ, ನೋಡೋಣ ಏನಾಗಿದೆ ನೋಡ್ತೀನಿ ತಾಳು.
ಇಲ್ಲ ಇಲ್ಲ ಬಿಡವ, ಸರಿಯಾಗದೆ ಬಿಡು. ಅಲ್ಲ, ಹೂವು ಇತ್ತಾಗೆ ಬತ್ತ ಕೂತೋಳಲ್ಲ ಇಲ್ಲಿಗೆ. ಅವ ಏನು ಇಲ್ಲ ಕತ್ ಬಿಡು, ಹೋಗು. ನಿನಗೆ ಗೊತ್ತಾಯ್ತದೆ ಏನೋ ಶಾಸ್ತ್ರ ಅದೇ ಅಂದಲ್ಲ, ಹೋಗಿ ಮುಗಿಸ್ಕೊ ಬಾ ಹೋಗು.
ಶಾಸ್ತ್ರಕ್ಕೆ ಮೇಲೆ ಹೋಯ್ತೀನಿ. ಏನಾಯ್ತು ರವಿ? ಯಾಕೆ ರವಿ? ಅಲ್ಲ, ಏನಾದ್ರು ಹೇಳ್ಕೋಬೇಕು ತಾನೆ ನೀನು. ಸುಮ್ಮನೆ ಹಿಂಗೆ ಬಂದು ಮನೆ ಕಂಡ್ರೆ ಹೆಂಗೆ ಗೊತ್ತಾಗದ ನನಗೆ? ಎಷ್ಟು ಹೊಟ್ಟೆ ಉರಿತದೆ ಗೊತ್ತಾ? ಬಿಡು, ಎಲ್ಲಿಗೂ ಹೋಗೋದು ಬೇಡ, ಏನು ಬೇಡ. ಏನಾಗಿದೆ ಬಾ, ಆಸ್ಪತ್ರೆ ಹೋಗಿ ತೋರ್ಸ್ಕೊಬರಕಾಯ್ತದೆ.
ಏನೂ ಆಗಿಲ್ಲ ಬಿಡವ, ನೀನು ಯಾಕಂಗೆ ತಲೆ ಕೆಡ್ಸ್ಕೊಂಡು? ಏನೂ ಆಗಿಲ್ಲ ಬಿಡು, ಹೋಗು ಈಗ. ಎಲ್ಲ ಸರಿ ಆಯ್ತು ಕತೆ, ನನ್ನ ಚೂರು ಅಷ್ಟೇ ಕತೆ, ಏನೂ ಆಗಿಲ್ಲ ಹೋಗು.
ಹ್ಞೂ ಸರಿ ಕತೆ, ಹುಷಾರು ಕಣ್ ರವಿ. ಏನಾದ್ರು ಇಟ್ಕಿಟ್ಕೊಬಿಟ್ಟ ಕೈಗೆ?
ಇಲ್ಲ ಕಣವ, ಏನು ಇಟ್ಕೊಂಡಿಲ್ಲ, ಚೆನ್ನಾಗದಲ್ಲವ, ಏನಾಗಿತ್ತದು?
ಅಲ್ಲ, ಹಂಗಾಕ ಮನ್ಗಿದ್ಯಲ್ಲ ಅದಕ್ಕೆ ಉಸಿ ಎತ್ಕೋ. ರಟ್ಟೆಯ ಹಿಂದಕ್ಕೆ ಹಿಂಗೆ ಸೊಟ್ಟನ್ ಪೆಟ್ಟಿ ನಂಗೆ ಮನಿ ಕಂಡವ ಒಕ್ಕಡಿಕೆ ನೆಟ್ಟು ಮನಿಕೋ, ಹಂಗಚ್ಕ ಮನಿಕೋ, ಸರಿ ಆಯ್ತದೆ. ಮೇಕೆ ಹಂಗ್ಕೊಂಡು ಹಿಂಗೆ ಮನಿ ಕಂಡರ ಒಚ್ಚೊಚ್ಚೋರ್ಕೆಯ ಎಡ್ದ ಕಡೆಗೆ ಜಾಸ್ತಿ ಮನಿಕಬಾರ್ದು ಕತೆ.
ಹ್ಞೂ ಸರಿ ಕತ್ ಹೋಗವ, ಹೊಸಿ ಮನೆ ಕತ್ತೀನಿ, ಆಮೇಲೆ ಎದ್ದೇಳ್ತೀನಂತೆ.
ಹ್ಞೂ ಸರಿ, ಜಾಸ್ತಿ ಹೊತ್ತು ಮನಿಕಬೇಡ. ಏನೋ ಹುಷಾರಿಲ್ವೇನೋ ಅಂದ್ಬಿಟ್ಟು ಮನಿಕೊ ಅಂತವನಿ. ಆಮೇಲೆ ದಿನ ಇದೇ ಟೈಮ್ ಪಾಟ್ಕಿಟ್ಟಾಗ್ಬಿಟ್ಟೆ ಮಧ್ಯಾಹ್ನದ ಮನಿ ಕಳಕ್ಕೆ. ಜಾಸ್ತಿ ಮನಿಕಬಾರ್ದು ಗಂಡು ಮಕ್ಳು ಕತೆ. ಅಚ್ಚುಕಟ್ಟಾಗಿ ದುಡಿಬೇಕು, ದುಡಿಯೋ ಟೈಮಲ್ಲಿ ದುಡ್ಕೋಬೇಕು. ನಿಮ್ಮ ಅಪ್ಪ ನೋಡು. ಸರಿ, ಇದು ಏನೋ ಮರ್ತ್ಕೊಂಡೆ ನಾನು. ಏನೋ ಅದೇ ನಿನಗೆ ಎಣ್ಣೆ ತಗೋ ಬಂದಲ್ಲ, ಅಡುಗೆ ಎಣ್ಣೆ ಖಾಲಿ ಆಗದೆ ಅಂತ ತಂದ ನೀನು?
ಏ ಮರ್ತು ಬಿಟ್ಟೆ ಕಣವ.
ಅಲ್ಲ, ಈ ವಯಸ್ಸಿಗೆ ಎಂತ ಮರುವು ನಿಂದು? ಒಂದ್ಸಲ ಹೇಳಿದ್ರೆ ಒಂದ್ಸಲ ತಂದು ಮಡ್ಗಕ್ಕಿಲ್ವಲ್ಲ, ಅದು ಯಾಕಂಗಾಡಿ ನೀನು ರವಿ? ಹೊಸ ಜವಾಬ್ದಾರಿ ಕಲ್ತ್ಕೊ ನೀನು. ನಿನಗೆ ಸಂಸಾರ ವಹಿಸ್ಬಿಟ್ರೆ ಹೆಂಗ್ ನಿಭಾಯಿಸ್ಕೋಬೋದಿ ನೀನು? ಅದು ಮರ್ತ್ಕೊಂಡೆ ಇದು ಮರ್ತ್ಕೊಂಡೆ ಅಂತಿದಿ, ಆಮೇಲೆ ಅದು ಇದು ಮಾಡ್ದೆ ಅಂತಿದಿ. ಹೋದ್ರೆ ಕತ್ತೆ ಹಂಗೆ ಹೊಲಕ್ಕೆ ಹಟ್ಟಿಲ್ ಕುತ್ಕೊಳ್ತಾನೆ ಹೋಯ್ತಿದಿ, ಇಲ್ಲಾಂದ್ರೆ ಕುತ್ಕೊಂಡ್ರೆ ಮನೇಲೆ ಕುತ್ಕೊತಿದಿ. ಏನಾಗಿದ್ದದು ನಿನಗೆ? ಯಾಕೆ ಹೆಂಗ್ ಆಡ್ತಿದ್ದಿ ನೀನು? ಸರಿ, ಅಮ್ಮ ಏನಂತ ನಿನ್ನೆ ಬಂದಿತ್ತಲ್ಲ, ಸಂಜೆ ಗಂಟೆ ನಿನ್ನೆ ಕೇಳಕ್ ಬರ್ತದೆ, ಏನಾಯ್ತು? ಏನಾರುವೆ ಮದ್ಗಿದ್ವೇನ ಬೇಡ ಅಂದ ಹೆಂಗೆ ಹೇಳು, ನಿನ್ನಿಷ್ಟ ಆಮೇಲೆ.
ಏ ಇಲ್ಲ ಕತ್ ಬಿಡವ, ಅಮ್ಮ ಅಷ್ಟು ಹೇಳಿದ್ಮೇಲೆ ಅಮ್ಮನ ಮಾತು ಮೀರಕ್ಕದ, ಪಾಪ ಅಮ್ಮ ಹೊಸಿ ಇದು ಮಾಡ್ತಾ ಇಲ್ಲ ಕತೆ, ಅದಕ್ಕೆ ಹ್ಞೂ ಅಂದೀವಿ.
ಸರಿ ಕತೆ, ಒಂದ್ಸಲ ಹೋಗಿ ನೋಡ್ಕೊ ಬಂದ್ಬಿಡಕಾಯ್ತದೆ ಹೆಣ್ಣ. ಇಷ್ಟ ಆದ್ರೆ ಮಾಡ್ಕೊ, ಇಲ್ಲಾಂದ್ರೆ ಬೇರೆ ಹೆಣ್ಣು ನೋಡಕಾಯ್ತದೆ. ಅಮ್ಮನ್ ಮಾತು ಮೀರಕ್ ಹೋಗ್ಬೇಡ. ಪಾಪ ಅಮ್ಮ ಆಗ್ಲಿಂದವ ಮದುವೆ ಮಾಡ್ಬೇಕು ಮದುವೆ ಮಾಡ್ಬೇಕು ಅಂದ್ಬಿಟ್ಟು ಎಲ್ಲೆಲ್ಲೋ ಹೆಣ್ಣು ಗಿಣ್ಣೆಲ್ಲ ತಡ್ಕಿ ಪಡ್ಕಿ ಮಾಡದೆ ಇದ್ನುವೇ ಇದು ಮಾಡಕ್ ಹೋಗ್ಬೇಡ. ಅಮ್ಮನ್ ಬೇಜಾರ್ ಮಾಡಕ್ ಹೋಗ್ಬೇಡ. ಆಮೇಲೆ ಸುಮ್ಮನೆ ಅವ್ವನೂ ಎಷ್ಟು ಹೊಡೆದಾಡಲು ಮೊಮ್ಮಕ್ಳು ಮೊಮ್ಮಕ್ಳು ಅಂತ ಇಲ್ಲಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ, ಬಂದು ಬರೀ ಕಷ್ಟ ಸುಖ ಕೇಳ್ಕೊ ಹೋಯ್ತಾಳೆ. ಹೆಂಗಿರ್ಬೇಕಲ್ಲ ನೀನು? ಹೆಂಗಿರ್ಬೇಕು ನೀನು? ಅಮ್ಮನ್ಗೆ ಹೊಸಿ ಬೆಲೆ ಕೊಟ್ಕೊಂಡಿರು ಇರ್ಲ. ಯಾವ ಇದ್ದಾರಲ್ಲ ಈ ಕಾಲದಲ್ಲಿ ಹಂಗೆ ಎಲ್ಲವ ಕಿತ್ಕ ತಿನ್ನಕ್ಕೆ ನೋಡ್ತಾಳೆ. ನೋಡ್ತಾರೆ ಅಂತದ್ರಲ್ಲಿ ಅಮ್ಮ ಇದ್ರೆ 100-200 ಕೈ ಕೊಟ್ಬಿಟ್ಟು ನಿನ್ನ ಅಚ್ಚುಕಟ್ಟಾಗಿ ನೋಡ್ಕೊ ಹೋಯ್ತದೆ. ನಿಂತ 1 ರೂಪಾಯಿ ಕೇಳಕ್ಕಿಲ್ಲ, 1 ರೂಪಾಯಿ ಮಾಡಕ್ಕಿಲ್ಲ. ಬೇರೆಯವರೆಲ್ಲ ಮಾಡ್ಲಿಲ್ಲ ಹಂಗೆ ಹಿಂಗೆ ಅಂತಾರೆ. ಅವ್ವ ಹಂಗೆ ಆಡಾಳ. ಹೊಸಿದು ಒಂದ್ಸಲಾರು ಮರ್ಯಾದೆ ಕೊಟ್ಕೊಂಡು ಹೋಗೋದ್ ಕಲಿ. ಆಮೇಲೆ ಬೇಕಾದ್ರೆ ಮುಂದಕ್ಕೆ ಇಷ್ಟ ಇದ್ರೆ ಹೋಗುವಂತೆ, ನೋಡುವಂತೆ, ಮಾಡ್ಕೊಳ್ಳುವಂತೆ, ಇಲ್ಲಾಂದ್ರೆ ಇಲ್ಲ. ಇದೊಂದ್ಸಲಾರು ಹೋಗು ನಿಂದ ಅಮ್ಮಯ್ಯ ಬೇಕಾದ್ರೆ.
ಹ್ಞೂ ಸರಿ ಕತ್ ಬಿಡವ, ಅದ್ರ ಬಗ್ಗೆ ನಾನು ಏನಾದ್ರು ಮಾತಾಡಿದ್ನಾ?
ಇದೇನು ಮಾತಾಡಿಲ್ಲ. ಆಮೇಲೆ ಹೋಗೋದ್ ಬೇಡ ಅಂತ ನಿರ್ಧಾರ ಮಾಡಿರ್ಕೊಬಿಟ್ಟು ಏನು ಅಂತ, ಇನ್ನು ಸ್ವಲ್ಪ ಸಂಕ್ರಾಂತಿ ಕಳೀತದೆ, ಕಳೆದ ಮೇಲೆ ಹೋಗೋದು ಅಂತ.
ಹ್ಞೂ ಸರಿ ತಕೋ, ಹೋಗಕ್ಕಾಯ್ತದ ಬಿಡು.
ಹ್ಞೂ ಸರಿ, ಬರ್ತೀನಿ. ಹೇಳಿನಿ. ಆಮೇಲೆ ಬಾಗ್ಲು ತೆಗ್ದ್ಬಿಟ್ಟು ಹಂಗೆ ಹೊಂಟೋದಿ. ಆಮೇಲೆ ಬಂದ್ಬಿಟ್ಟು ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ. ಆಮೇಲೆ ಬಾಗ್ಲು ಹಚ್ಕೊ ಹೋಗು, ಹಂಗಂಗೆ ತೆಗ್ದ್ಬಿಟ್ಟು ಹೋಗ್ಬೇಡ.
ಹ್ಞೂ ಸರಿ ಸರಿ.
ಯಾಕೋ ಉಸಿರೇ ಕಡಿತಾ ಇಲ್ವಲ್ಲ?
ಏನೂ ಇಲ್ಲ ಕಣವ.
ಹ್ಞೂ ಸರಿ, ಮಾಲ ಬಂದಿದ್ಲಾ?
ಮಾಲ ಬಂದಿಲ್ವಲ್ಲ?
ಬರ್ತೀನಿ ಅಂತಿದ್ಲು. ಮಾಲಾಗೆಲ್ಲ ಬಂದ್ಗಿಂದ್ರೆ ಅಡುಗೆ ಮಾಡಿ ಮಡ್ಗೀವ್ನಿ, ನಾವು ಊಟ ಮಾಡುವನು ಹಾಕೊಂಡು. ಆಮೇಲೆ ಅಲ್ಲಿ ತಿಂಡಿ ಎಲ್ಲ ತಂದವರಪ್ಪ, ತಿಂಡಿ ತಂದು ಮಡ್ಗದೆ. ಬಿಸ್ಕೆಟು, ಬೆಡ್ಡು, ಅದೇನೋ ಕೇಕ್ನೆಲ್ಲನೂ. ಬಂದ್ರೆ ಕೊಡು, ಬರ್ಲಿಲ್ಲ ಅಂದ್ರೆ ನೀನು ತಗೋ ಕೊಟ್ಬಿಡಪ್ಪ ಮಾರನ್ ಮನೆಗೆ.
ಏ, ನಾನೇನು ಒಯ್ಕಿಲ್ಲ ಬಿಡು, ನೀನೇ ಬಂದ್ಮೇಲೆ ಕೊಡುವಂತೆ.
ಅಲ್ಲ, ಮಾಲು ನೋಡಕ ಬ್ಯಾಗ್ ಹಂಗ್ ಆಡ್ತಾ ನೀನು?
ಒಂದು ಮನೆ ಕತ್ತೀನಿ ನಿಲ್ವ. ಸರಿ ಬಿಡು, ಹೋಗಿ ಕೊಟ್ಬಿಟ್ಟು ಬರ್ತೀನಿ.
ಸರಿ, ಚೆನ್ನಾಗಿಲ್ಲ, ಆಮೇಲೆ ಹಂಗೆ ಮಡಗಬೇಡ, ತಗೋ ಕೊಟ್ಬಿಡು, ಆಮೇಲೆ ಬಂದು ಮನೆ ಕಳುವಂತೆ.
ಹ್ಞೂ, ಸರಿ ಸರಿ.
ಅಲ್ಲ, ಎಲ್ಲವ ಹೊಟ್ಟೆ ಉರ್ಸ್ಕೊಂಡು ಮೊಟ್ಟೆ ಕೊಡ್ತವೆ. ಅಲ್ಲ, ಏನಾಯ್ತು ಅವ್ನ ಕೈಗೆ ಕಾಣಲ್ಲ? ಇಲ್ಲ ರವಿ, ಏನಾರು ಔಸ್ಕಿಸ್ತಿ ಸಾವಿರ ಕೊಡೋಣ ಕೈಗೆ, ಹಂಗೆ ಮನಗಿದೆಯಲ್ಲ.
ಇಲ್ಲಕ್ಕ ಹೋಗು, ನಾ ಸಾವಿರ ಕಂಡೆ.
ಸರಿ ಸರಿ, ಹುಷಾರು.
ಅವ್ವ ಒಂದು ಗಳಿಗೆ ತಲೆ ತಿಂದಾಕ್ಬಿಟ್ಲು. ಅಲ್ಲ, ನಾ ಏನು ಕೈ ನೋವು ಅಂತ ಅವ್ವನ್ಗನ್ನ ಅವ್ವನೇ ಕೈ ನೋವು ಅನ್ಕೊಂಡು ಏನೇನೋ ಮಾಡ್ತಾ ಕೂತವಳೆ. ಅಲ್ಲ, ಹೊಲಕ್ಕೆ ಹೋಗಿಲ್ಲ ಅಂದಿದ್ಕು ಬೈತಾ ಕೂತವಳಲ್ಲ, ಹೊಲ್ಕಾರ ಹೋಗ್ಬಿಡ್ಬೇಕಾಯ್ತದಾಗಿ. ಇಲ್ಲೇ ಇಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ, ನಿನ್ನೆ ಮೊನ್ನೆವರೆಗೂ ಇರದ ಕನಸು ಈಗ ಮೂಡಿದೆ. ಹೇಳದೇನೆ ಕೇಳದೇನೆ ನನಗೆ ಏನು ಆಗಿದೆ, ನಿಲ್ಲೆ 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 ನಿನ್ನ ಪಯಣ ಎಲ್ಲಿ ಸಾಗಿದೆ, ಮೆಲ್ಲ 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 ನಿನ್ನ ಗಮನ ಯಾರ ಮೇಲಿದೆ, ಹೇಳದೇನೆ ಕೇಳದೇನೆ ನಿನಗೆ ಏನು ಆಗಿದೆ, ಇಲ್ಲೇ ಇಲ್ಲೇ ಎಲ್ಲೋ ನನ್ನ ಮನಸ್ಸು ಕಾಣೆಯಾಗಿದೆ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.